Hi guys, welcome back to Prasannadhanush YouTube channel. Guys, ಇವತ್ತಿನ match RCB versus UP Warriors ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತಾ ಇದೆ ಗುರು. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಒಟ್ನಲ್ಲಿ ಇವತ್ತಿನ ಮ್ಯಾಚು ನಮ್ಮ ಬೆಂಗಳೂರಲ್ಲಿ ನಡೀತಾ ಇರೋದ್ರಿಂದ ನನಗನ್ನಿಸ್ತಾ ಇರೋದೇನಂತಂದ್ರೆ ಬೆಂಗಳೂರಲ್ಲೇ ವಿನ್ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಎಸ್, ಯಾಕಂತಂದರೆ ಮೊನ್ನೆ ಮ್ಯಾಚಲ್ಲಿ ನಾವು ಸೋತ್ಬಿಟ್ಟಿದ್ದೀವಿ.
ಎಸ್
ಅದು ಹೀನಾಯ ಸೋನೆ ಏನಿಲ್ಲ ಗೈಸ್, ಥ್ರಿಲ್ಲಿಂಗ್ ಮ್ಯಾಚ್. ಆ್ಯಕ್ಚುಲಿ ಇಲ್ಲಿವರೆಗೂ ಥ್ರಿಲ್ಲಿಂಗ್ ಮ್ಯಾಚ್ ಅಂದರೆ ಫಸ್ಟ್ ಮ್ಯಾಚು 200 ಹೊಡೆದಿದ್ದು, ಬಟ್ ಅದು ಒಂಥರ ಥ್ರಿಲ್ಲಿಂಗು. ಬಟ್ ಇದು ಲೋಯೆಸ್ಟ್ ಸ್ಕೋರಲ್ಲೂ ಥ್ರಿಲ್ಲಿಂಗ್ ಮ್ಯಾಚ್ ಇದ್ದಿದ್ದು. ಮೊನ್ನೆ ಒಂದು ರನ್ನಲ್ಲಿ ಜಸ್ಟ್ ಮಿಸ್ಸಲ್ಲಿ ಕೊನೆ ಮೂಮೆಂಟ್ ತನಕ ತೊಗೊಂಡೋಗಿದಾರಲ್ಲ, ಸೊ ಅದು ಗ್ರೇಟ್ ಅಂತಲೇ ಹೇಳ್ಬೋದು ನಮ್ಮ RCB ತಂಡಕ್ಕೆ.
ಮಗ, ಇನ್ನೊಂದು ಹೇಳಬೇಕು ಅಂತಂದರೆ ಆ್ಯಕ್ಚುಲಿ RCB match ಯಾವುದೂ ಕೂಡ ಏನೋ ಹ್ಯೂಜ್ ಮಾರ್ಜಿನಿಂದ ಸೋತಿದ್ದೇ ಇಲ್ಲ, ಕನ್ವಿನ್ಸಿಂಗ್ ವಿಕ್ಟ್ರಿ ಅಂತಲೇ ಹೇಳ್ಬೋದು.
ಎಸ್,
ಎಲ್ಲ ಕೂಡ do or die situation ಥರನೇ ಆಡಿದ್ದಾರೆ ಆ್ಯಂಡ್ ಲಾಸ್ಟ್ವರೆಗೂ ಫೈಟ್ ಮಾಡಿ ಗೆದ್ದಿರುವಂಥ ಮ್ಯಾಚಸ್ಗಳೇ ನಮ್ಮ ಹತ್ರ ಜಾಸ್ತಿ ಇರೋದು.
ಹೌದು,
3 ಮ್ಯಾಚ್ ಆಡಿದ್ದೀವಿ. ಮೊದಲನೇ ಮ್ಯಾಚು ಕೂಡ 200 ಪ್ಲೇಸ್ನ ಚೇಸ್ ಮಾಡ್ತೀವಿ. ಎರಡನೇ ಮ್ಯಾಚು ಡೆಲ್ಲಿ ಅವ್ರ ಮೇಲೆ ಗಿಲ್ಲಿ ಥರ ಹೊಡೆದು ಆಚೆ ಹಾಕ್ತೀವಿ. ಮೂರನೇ ಮ್ಯಾಚ್ ಬಂದುಬಿಟ್ಟು ನಮ್ಮ ಮುಂಬೈ ಮೇಲೆ ಆಡ್ತಾ ಇರ್ತೀವಿ. ಮುಂಬೈಯಲ್ಲಿ ಏನಪ್ಪ ಅಂತಂದರೆ ಆ್ಯಕ್ಚುಲಿ ಆಗಿದ್ದು ಅಂತಂದರೆ ಲಾಸ್ಟಲ್ಲಿ ಅದೇ ನಮ್ಮ ಸ್ಪಿನ್ನರ್ ಕೊಟ್ಟು ಸ್ವಲ್ಪ ಆ ಸ್ಪಿನ್ನರ್ ಕೊಟ್ಟಿಲ್ಲ ಅಂತಂದಿದ್ರೆ ಮೇ ಬಿ ನಾವು ಮ್ಯಾಚ್ ವಿನ್ ಆಗ್ತಿದ್ವೇನೋ.
ಆ ಸಿಕ್ಸ್ ಹೊಡ್ಸ್ಕೊಂಬಿಟ್ರು ಅವರು.
ಬಟ್ ಎನಿವೇಸ್ ಸ್ಮೃತಿ ಮಂಧಾನ ಒಳ್ಳೆ
ಆ್ಯಕ್ಚುಲಿ ಗೈಸ್, ನಾವು ಕೂಡ ಲೈಕ್ ಇವತ್ತು ಮೊನ್ನೆ ಮ್ಯಾಚ್ಗೆ ಹೋಗಿದ್ವಿ. ಏನು ಗುರು ಫ್ಯಾನ್ಸು, ಕಲ್ಟ್ ಫ್ಯಾನ್ಸ್ ಗುರು ನಮ್ಮ RCB fans ಅಂದರೆ. ಸೊ ಇಡೀ ಜಗತ್ತಲ್ಲಿ ಈ ಥರ ಫ್ಯಾನ್ಸ್ ಯಾರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಗುರು. ನಾನು ಬೆಟ್ ಮಾಡ್ತೀನಿ ಗುರು, ಯಾರು ಒಬ್ಬರು ತೋರಿಸ್ಬಿಡಿ ಗುರು, ಒಬ್ಬೊಂದು ಟೀಮ್ಗೆ ತೋರಿಸ್ಬಿಡಿ ಗುರು, RCB ಇರೋ ಫ್ಯಾನ್ಸ್ಗಳು ಬೇರೆ ಯಾರು ಇದ್ದಾರಾ ಅಂತ.
ಚಾನ್ಸೇ ಇಲ್ಲ.
ಎಸ್,
ಫುಟ್ಬಾಲ್ಗಿರುತ್ತೆ ಯಾವುದು, ಬರೀ ಅವ್ರ ಕಡೆ ಕಂಟ್ರಿಲಿ ಅಷ್ಟೇ, ಅಮೆರಿಕಾದಲ್ಲಾಗಿರ್ಬೋದು ಇಲ್ಲ ಫ್ರಾನ್ಸಲ್ಲಾಗಿರ್ಬೋದು.
ಹೌದು
ಬಟ್ ನಮ್ಮದ್ರಲ್ಲಿ ಕ್ರಿಕೆಟ್ ಅಂತ ಬಂದರೆ ಮೊದಲನೇದಾಗಿ ನಾವು ನೋಡಿ WPL actually ಹುಡುಗಿರಿಗೆ ಅಷ್ಟು ಕ್ರೇಜೇ ಇರಲಿಲ್ಲ.
ಹೌದು, RCB ಅಂದರೆ ಸಾಕು ಗುರು, ನಾವು WPL ಆಗಲಿ IPL ಆಗಲಿ ನಾವು ಮುಂದೆ ಇರ್ತೀವಿ.
ಕ್ರೇಜ್ ತಂದಿದ್ದು ಯಾರು ಗುರು? RCB franchise.
ಅದು ನಮ್ಮ RCB ಅಭಿಮಾನಿಗಳು ಇಟ್ಟಿರೋ ಇದು ಅಭಿಮಾನ.
See, RCB ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದರೆ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಸಲ ಕಪ್ ನಮ್ಮದು ಅಂತ ಹುಡುಗರುಗಳು ಕಿರ್ಚ್ತಾರೆ.
ಎಸ್,
ಕಾಲೇಜ್ ಫಂಕ್ಷನ್ ಬಂತು ಅಂದ್ರೆ RCB RCB ಅಂತ ಅಲ್ಲೂ ಕಿರಿಸ್ತಾರೆ. ನಮ್ಮ ಮ್ಯಾಚಸ್ ಇಲ್ಲದೇ ಇರೋ ಟೈಮು ನಾವು RCB ಅಂತ ತಲೆ ಮೇಲೆ ಎತ್ಕೊಂಡು ಕುಣಿತೀವಿ.
ಹೌದು,
ಅದು ಗುರು ನಮ್ಮ ಕನ್ನಡಿಗರ ವಿಶಾಲವಾದ ಹೃದಯ ಅಂತಂದರೆ.
ಎಸ್, ಬಟ್ ಸ್ಟಿಲ್ ಏನು ಮಾಡೋಕ್ಕಲ್ಲ. ಮೊನ್ನೆ ಮ್ಯಾಚಲ್ಲಿ ಮುಂಬೈ ಇಂಡಿಯನ್ಸ್ ಅವರು ಲೈಕ್ ಕ್ಲೋಸ್ ಕಾಲು ಗುರು, ಸ್ವಲ್ಪ ಒಂಚೂರು ಲಾಸ್ಟ್ ಓವರಲ್ಲಿ ಅದು ಸ್ವಲ್ಪ ಇದು ಮಾಡ್ಕೊಂಡ್ಬಿಟ್ಟಿದ್ರೆ ವಿನ್ ಆಗ್ತಿದ್ವಿ.
ಸಿಕ್ಸು ಹೊಡೆಸ್ ಅದೇ ಲಾಸ್ಟ್ ಬಾಲ್ ಏನು 19ನೇ ಓವರಲ್ಲಿ ಮೊದಲನೇ ಲಾಸ್ಟ್ ಬಾಲಲ್ಲಿ ಸಿಕ್ಸ್ ಹೊಡೆದಿಲ್ಲ ಅಂದಿದ್ರೆ ಅಂಡರ್ ಪ್ರೆಷರ್ ಇದ್ದಿರೋರು ಮುಂಬೈ ಇಂಡಿಯನ್ಸು ಯಾವುದೇ ಕಾರಣಕ್ಕೂ ಹೊಡೆಯೋಕ್ಕಾಗ್ತಿರಲಿಲ್ಲ.
ಎಸ್,
ಬಟ್ ಎನಿವೇಸ್ ನಂಗೆ ಇನ್ನೊಂದು ಖುಷಿಯಾಗಿದೆ ಏನು ಗೊತ್ತಾ, ಆ್ಯಕ್ಚುಲಿ ಯಂಗ್ಸ್ಟರ್ ಗುರು ಅವರು ಅಷ್ಟು ಹೋಲ್ಡ್ನ ನರ್ವ್ ಮಾಡಿ ಒಂದು ಸಿಕ್ಸ್ನ ಹೊಡಿತಾರೆ ಗೊತ್ತಾ, ಹ್ಯಾಟ್ಸ್ ಆಫ್ ಗುರು. ಆ್ಯಕ್ಚುಲಿ ಮುಂಬೈ ಇಂಡಿಯನ್ಸು ಚೆನ್ನಾಗಿ ಆಡೋದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಹೌದು,
ಸೊ ಚೆನ್ನಾಗಿ ಆಡಿದಾಗ ಕೆಲವೊಂದು ಬಾರಿ ನಾವು ಕ್ರೆಡಿಟ್ ಕೊಡಬೇಕಾಗುತ್ತೆ. ಬಟ್ ಇವತ್ತು ಮ್ಯಾಚ್ ಆ ಥರ ಆಗಲ್ಲ ಗುರು. ಸೊ ನನಗನ್ನಿಸ್ತಾ ಇರೋದು ಆಟೋಮೆಟಿಕಲಿ ನಮ್ಮದು ಇವತ್ತು ಈಸಿ ವಿನ್ ಅಂತಲೇ ಅನ್ಬೋದು. ಬಟ್ ಆದರೂ ನಾವು UP ವಾರಿಯರ್ಸ್ನ ಲೈಕ್ ನಾವು ಕಡೆಗಣಿಸಂಗಿಲ್ಲ.
ಕಡೆಗಣಿಸಂಗಿಲ್ಲ ಗಾಯ್ಸ್. ಯಾಕಂತಂದರೆ ಮೊನ್ನೆ ಮ್ಯಾಚಲ್ಲಿ ಹೆನ್ರಿ ಅವರು ಫಾಸ್ಟೆಸ್ಟ್ 50 ಗುರು, ಸೆಕೆಂಡಲ್ಲಿ ಇವರೇ ಇರೋದು 18. ಆ್ಯಕ್ಚುಲಿ 18 ಬಾಲ್ಗೆ ಇನ್ನೊಬ್ಬರು ಸೋಫಿಯಾದವರು ಅವರು ಹೊಡೆದಿದ್ದಾರೆ, ಇವರು 18 ಬಾಲ್ಗೆ ಹೊಡೆದಿದ್ದಾರೆ. ಸೊ ಇವರು ಆ್ಯಕ್ಚುಲಿ ಡೆಬ್ಯೂ ಮಾಡಿದ್ದಾರೆ. ಲೈಕ್ ಮೊದಲು ವೆಸ್ಟ್ ಇಂಡೀಸಲ್ಲಿ ಆಡ್ತಿದ್ದಾರೆ ಇವರು, ಫಸ್ಟ್ WPLಗೆ ಇದೇ ಡೆಬ್ಯೂ ಮ್ಯಾಚ್ ಇದು. ಸೊ ಏನು ಗುರು ಆಡಿದ್ದ ಯಮ್ಮ, ನಾನು ಹಂಗೆ ಶಾಕ್ ಆಗ್ಬಿಟ್ಟೆ. 6 4 ಹೊಡಿತಾವ್ರೆ, ನಾನು ನೋಡಿದ್ರೆ ಗಡ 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 ನಡುಗ್ತಾ ಇದ್ದ ಮ್ಯಾಚ್ ನೋಡ್ತಿದ್ರೆ.
ಸೊ ಗೈಸ್, ಒಟ್ಟಿನಲ್ಲಿ ಈ ವರ್ಷದಲ್ಲಿ ರಿಪ್ಲೇಸ್ಮೆಂಟ್ ಆಗಿ ಬಂದಂಥ ಕ್ಯಾಪ್ಟನ್ಗೆ ರಿಪ್ಲೇಸ್ಮೆಂಟ್, UP ವಾರಿಯರ್ಸ್ನ ಕ್ಯಾಪ್ಟನ್ ಆಗಿ ರಿಪ್ಲೇಸ್ಗೆ ಬಂದಂಥ ಸಿವಿಲ್ ಹೆನ್ರಿ ಅವರು.
ಎಸ್
ಒಂಥರ ಇವರು ಹೆಂಗೆ ಏನಂತ ಹೇಳ್ಬೋದು ಅಂದ್ರೆ ಶಿಮ್ರಾನ್ ಹೆಟ್ಮೇಯರ್ ಅಕ್ಕ ಅಂತ ಅನ್ಬೋದು ನಾವು. So actually same similar face ಇದೆ ಗುರು, ನೀವು ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಹೆನ್ರಿ ಸೆವಿಲ್ ಮತ್ತೆ ಶಿಮ್ರಾನ್ ಹೆಟ್ಮೇಯರ್ ಇಬ್ರು ಒಂದೇ ಥರ ಮಕ್ಕ ಇದೆ.
ಎಸ್
ನಾನೆಲ್ಲ ಅವ್ರ ಅಕ್ಕನೇ ಅನ್ಕೊಂಡ್ಬಿಟ್ಟೆ. ಏನು ಗುರು ಸಿಕ್ಸ್ ಹೊಡಿತಾ ಇರೋದು, ಎಲ್ಲಿ ಹೋಗ್ತಾ ಇದೆ ಗೊತ್ತಾ ಗೈಸ್? ಆಕ್ಚುಲಿ ಎಲ್ಸಾ ಪೆರಿಗಿಂತ ಜಾಸ್ತಿ ಸಿಕ್ಸ್ ಹೊಡಿತಾ ಇದಾರೆ ಇವರು, ಲಾಂಗೆಸ್ಟ್ ಸಿಕ್ಸ್ ಹೊಡಿತಾ ಇರೋದು.
ಹೌದು.
ನಾನೇ ಗಾಬರಿ ಆಗ್ಬಿಟ್ಟೆ, ಏನು 18ನೇ ಓವರಲ್ಲಿ 19ನೇ ಓವರಲ್ಲಿ ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಾವ್ರು, 20 ರನ್ 19 ರನ್ ಕೊಟ್ಬಿಟ್ರು ಲಾಸ್ಟಲ್ಲಿ. ನಾನು ಇದೇನು ಗುರು ಇವ್ರು ಈ ರೇಂಜಿಗೆ ಹೊಡೆದ್ಬಿಟ್ರಲ್ಲ ಇವರು ಅಂತ ಪಾಪ. ಆ್ಯಕ್ಚುಲಿ
ಆ್ಯಕ್ಚುಲಿ ಇನ್ನೊಂದು ಗೈಸ್, UP ವಾರಿಯರ್ಸಲ್ಲಿ ಭಯ ಪಡಬೇಕಾಗಿರೋದು ಮೊನ್ನೆ ಮ್ಯಾಚಲ್ಲಿ ನಾವು ನೋಡ್ತಾ ಇದ್ದು ಗ್ರೇಸ್ ಹ್ಯಾರಿಸ್ ಅವರು ಹ್ಯಾಟ್ರಿಕ್ ತೊಗೊಂಡ್ರು. WPL ಈ WPL hat-trick ತೊಗೊಂಡು ಮೊದಲೇ ಹ್ಯಾಟ್ರಿಕ್ ಇವ್ರದ್ದು.
ಮೊದಲನೇ ಹ್ಯಾಟ್ರಿಕ್ಕು.
ಸೊ ಅವ್ರ ತಾಯಿ ಕೂಡ ಬಂದಿದ್ರು, ಅವ್ರ ತಾಯಿ ಕೂಡ ಎದ್ಬಿಟ್ಟು ನಿಂತ್ಬಿಟ್ಟು ಅವ್ರು ಚಪ್ಪಾಳೆ ತರ್ತಾ ಇದ್ರು.
ಸೊ ಗೈಸ್ ಭಯ ಆಗ್ತದೆ ಗುರು. ಆ್ಯಕ್ಚುಲಿ ಗ್ರೇಸ್ ಹರೀಸ್ ಅವರು ಬ್ಯಾಟಿಂದ ರನ್ ಬರ್ತಲ್ಲ, ಬಟ್ ಬೌಲಿಂಗಿಂದ ಕಮಾಲ್ ಮಾಡ್ತಾ ಇದ್ದಾರೆ.
ಎಸ್
ಏನು ಗುರು UP warriors ಮೊನ್ನೆ ಮ್ಯಾಚ್ ಆಡಿದ್ದು ಭಯಂಕರವಾಗಿತ್ತು ಗೈಸ್.
ಹೌದು.
ಆ್ಯಕ್ಚುಲಿ ಟಫ್ ಫೈಟ್ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಲ್ಲ, ಬಟ್ RCB ಗೆಲ್ಲುತ್ತೆ, ನಾನು ಅದ್ರ ಬಗ್ಗೆ ಮಾತಾಡ್ತಲ್ಲ. ಬಟ್ ನಾವು RCB ಒಂದು ಸ್ವಲ್ಪ ಮೊನ್ನೆ ಮ್ಯಾಚ್ ಥರ ಏನಾದರೂ ಲೈಟಾಗಿ ಕ್ಯಾಪ್ಟನ್ಸಿಯಲ್ಲೋ ಇಲ್ಲಾಂದ್ರೆ ಬೌಲರ್ಸಲ್ಲೋ ಎಡವುದ್ರು ಅಂತಂದರೆ ಖಂಡಿತ ಮ್ಯಾಚ್ ಹೋಗುತ್ತೆ. ಎಸ್ಪೆಷಲಿ ಗ್ರಾಸ್ ಹರೀಸ್ ಅವ್ರ ಮೇಲೆ ನಮ್ಮ ಕಣ್ಣಿರುತ್ತೆ. ಯಾಕಂತಂದರೆ ಗ್ರಾಸ್ ಹರೀಸ್ ಅವರು ಹೊಡಿತಾರೆ, ನೀವು ಹೊಡೆದ್ರೆ ಯಾವ ರೀತಿ ಹೊಡಿತಾರೆ ಅಂದರೆ ಹೆನ್ರಿ ಸಿವಿಲ್ ಏನು ಅದಕ್ಕಿಂತ ಅವ್ರ ಅಪ್ಪ ಅವರು ಹೊಡೆಯೋದ್ರಲ್ಲಿ ಆ್ಯಕ್ಚುಲಿ 6 4ಗಳನ್ನ.
ಹಾಂ ಹೌದು.
ಸೊ ನನಗನ್ನಿಸ್ತಾ ಇರೋದು ಒಂದು ಸ್ವಲ್ಪ ನಿನ್ನೆ ಪಿಚ್ಚು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಗ್ರಾಸ್ ಇತ್ತು, ತುಂಬ ಟರ್ನ್ ಆಗ್ತಾಯಿತ್ತು. ಅದೇ ಪಿಚ್ನ ರೆಡಿ ಮಾಡ್ಕೊಂಡು ಬಂದು ಲೈಕ್ RCB batting ಆಡಬೇಕು ಇಲ್ಲ ಬೌಲಿಂಗ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ.
ಎಸ್, ಇನ್ನು ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಕೊಡ್ತಾ ಇದ್ದಾರೆ. ನಮ್ಮ RCB ಅಗ್ರಸ್ಥಾನದಲ್ಲಿದೆ ಗೈಸ್. ಸೊ ಮೇಲೆ ಇರೋದಕ್ಕೆ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ನನಗಂತೂ ಲಿಟ್ರಲಿ. ಇವರು UP warriors ಅವರು ಇವಾಗ ಸದ್ಯಕ್ಕೆ 4ನೇ ಸ್ಥಾನದಲ್ಲಿದ್ದಾರೆ. ಸೊ ಇಬ್ರಿಗೂ ಕೂಡ ಒಂದು ಕ್ರೂಷಿಯಲ್ ಗೇಮ್ ಅಂತಲೇ ಹೇಳ್ಬೋದು ಇವತ್ತಿನ ಮ್ಯಾಚು.
ಸೊ ಇಬ್ರಿಗೂ ಕ್ರೂಷಿಯಲ್ ಅನ್ನೋದಕ್ಕಿಂತ ಆ್ಯಕ್ಚುಲಿ RCB ಗೆಲ್ತಾರೆ. ಸೊ ಯಾಕಂದರೆ ಹೋಮ್ ಪಿಚ್ ಕ್ರೌಡ್ ಇರೋದ್ರಿಂದ.
ಎಸ್
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ರೇಣುಕಾ ಸಿಂಗ್ ಅವರು ಸ್ವಲ್ಪ ಯಾಕೋ ಮೊನ್ನೆ ಅಷ್ಟಕ್ಕಷ್ಟೇ ಆಡಿದ್ದು, ಆ ಒಂಥರ ಲೈನು ಲೆಂತು ಕೂಡ ಚೆನ್ನಾಗಿ ಹಾಕ್ಲಿಲ್ಲ, ಬಾಲು ಅಷ್ಟು ಸ್ವಿಂಗು ಕೂಡ ಆಗಲಿಲ್ಲ ನನಗೆ ಮೊನ್ನೆ ನಾನು ನೋಡಿದಾಗ, ತುಂಬ ವೈಡ್ಗಳನ್ನ ಹಾಕಿದ್ರು ಆ್ಯಕ್ಚುಲಿ.
ಹೌದು.
ಸೊ ಇವತ್ತು ಹೋಪ್ that ಅವರು ಹೈಯೆಸ್ಟ್ ವಿಕೆಟ್ ಟೇಕರ್ ಆಗ್ತಾರೆ ಅಂತ ಅನ್ಕೊಳ್ಳೋಣ.
ಎಸ್, ಆ್ಯಂಡ್ ಗೈಸ್ ಇನ್ನೊಂದು ಏನಂತಂದರೆ ಪರ್ಪಲ್ ಕ್ಯಾಪು ನಮ್ಮ RCB ತಂಡದಲ್ಲಿರುವಂಥ ಜಾರ್ಜಿಯಾ ವೇರಮ್ ಅವರು 7 ವಿಕೆಟ್ ತೊಗೊಂಡು ಫಸ್ಟ್ ಸ್ಥಾನದಲ್ಲಿದ್ದಾರೆ.
ಜಾರ್ಜಿಯಾ ವೆರಮ್.
ಆ್ಯಂಡ್ ನಮ್ಮ ಟೀಮಲ್ಲಿ ಇಬ್ಬರು ಆ್ಯಕ್ಚುಲಿ ಆರೆಂಜ್ ಕ್ಯಾಪ್ ಅಂದರೆ ಐದನೇ ಸ್ಥಾನದಲ್ಲಿದ್ದಾರೆ, ನಾಲ್ಕನೇ ಸ್ಥಾನದಲ್ಲಿರೋದು ರೇಣುಕಾ ಸಿಂಗ್ ಅವರು. ಸೊ ಓವರಾಲ್ 5 ವಿಕೆಟ್ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇದೊಂದು ಹೆಮ್ಮೆ ವಿಚಾರ.
ಆ್ಯಂಡ್ ಇನ್ನೊಂದು ಕಡೆ ಹೈಯೆಸ್ಟ್ ರನ್ ಗೆಟರ್ ಯಾರಪ್ಪ ಅಂತಂದರೆ ನ್ಯಾಟ್ ಸಿಲ್ವರ್ ಬ್ರೆಂಟ್ ಅವರು ಫಸ್ಟ್ನೇ ಸ್ಥಾನದಲ್ಲಿದ್ದಾರೆ.
ಎಸ್
ಎರಡನೇದ್ರಲ್ಲಿ ನಮ್ಮ ಎಲಿಸಾ ಪೇರಿ ಅವರು ಇದ್ದಾರೆ ಗುರು, ಸ್ಮೃತಿ ಮಂದನ.
ಎಸ್, ಇನ್ನು ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಸ್ಮೃತಿ ಮಂದಣ್ಣ ಅವರಿದ್ದಾರೆ. ಸೊ ಗೈಸ್ ಇದನ್ನು ನೋಡ್ತಾರೆ ಎಲ್ಲೋ ಒಂದು ಕಡೆ. ಸೊ ನಮ್ಮ RCB ತಂಡಗಳು ಲೈಕ್ ಈ ಥರ ಒಂದು ಸ್ಟೇಜಲ್ಲಿರೋದು ಖುಷಿ ಆಗುತ್ತೆ.
ಸೊ ಗೈಸ್ ಒಟ್ಟಿನಲ್ಲಿ ಇವತ್ತು ಅನ್ಸುತ್ತೆ ನನಗೆ ಆ್ಯಕ್ಚುಲಿ ಎಲ್ಸಾ ಪೇರಿ ಅವರು ಒಂಥರ ABD ಗುರು, ನಿಜ ಹೇಳ್ತೀನಿ.
ಹೌದು.
ಬ್ಯಾಟಿಂಗಲ್ಲೂ ಮಾಡ್ತಾರೆ. ಇವತ್ತೇನೋ ಇಂಜುರಿ ಆಗಿರೋ ರೀಸನಿಂದ ಬೌಲಿಂಗ್ ಮಾಡ್ತಾರೆ. ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಯಾಕೆ ಎಲ್ಸಾ ಪೇರಿ ಬೌಲಿಂಗ್ ಮಾಡ್ತಲ್ಲ ಅಂತ.
ಎಸ್.
ಸೊ ಬ್ಯಾಕ್ ಸ್ವಲ್ಪ ಇಂಜುರಿ ಅಂತಂದರೆ ಅವ್ರಿಗೆ ಬೌಲ್ ಮಾಡೋದಕ್ಕೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಇನ್ನೊಂದು 2-3 ಮ್ಯಾಚು ಬೌಲ್ ಮಾಡೋದು ನನಗೆ ಡೌಟ್ ಇದೆ. ಬಟ್ ನನಗನ್ನಿಸ್ತಾ ಇರೋದು ಸೆಮಿಫೈನಲ್ ಇಯರ್ ಫೈನಲ್ ಇಯರ್ ಬಂತು ಅಂತಂದರೆ ಬರುತ್ತೆ, ಬಂತು ಅಂತ ಏನು ಆವಾಗ ಬರ್ತಾ ಪಕ್ಕ ಬೌಲಿಂಗ್ ಮಾಡೇ ಮಾಡ್ತಾರೆ. ಲೈಕ್ ಎಲ್ಸಾ ಪೆರಿಯಿಂದ ನಾವು ಎಕ್ಸ್ಪೆಕ್ಟೇಷನ್ ಸಿಕ್ಕೊಬೋದು.
ಎಸ್, ಇನ್ನು WPL ಅಲ್ಲಿ ಲೈಕ್ ಓವರ್ ಆಲ್ WPL ಲಿಸ್ಟಲ್ಲಿ head to head UP versus RCB ಎಷ್ಟು ಹೆಡ್ ಟು ಹೆಡ್ ಸಿಕ್ಕಿದೆ ಅಂತಂದರೆ 4 ಮ್ಯಾಚ್ ಆಡಿದ್ದಾರೆ. 4ರಲ್ಲಿ 3 ಮ್ಯಾಚಸ್ಸು ನಾವೇ ಗೆದ್ದಿದ್ದೀವಿ ಗೈಸ್. ಒಂದು ಮ್ಯಾಚ್ ಮಾತ್ರ UP warriors ಗೆದ್ದಿದ್ದಾರೆ. ಸೊ ಇದನ್ನ ನೋಡ್ತಾ ಇದ್ರೆ ಇವತ್ತಿನ ಮ್ಯಾಚು ನಾವೇ ಗೆಲ್ತೀವಿ, ಅಷ್ಟು ಹೋಪ್ಸ್ ನಮಗಿದೆ.
ಸೊ ಗೈಸ್, ಒಟ್ನಲ್ಲಿ ಗೆಲ್ತೀವಿ, ಅದರಲ್ಲೇನಿಲ್ಲ. ಬಟ್ ಟಫ್ ಫೈಟ್ ಕೊಡ್ತಾರೆ UP warriors ಅವರು ಕೂಡ, ಯಾಕಂದರೆ ಒಳ್ಳೆ ಫಾರ್ಮಲ್ಲಿ ಕಾಣಿಸ್ಕೊಂತಿದ್ದಾರೆ. ಎಸ್ಪೆಷಲಿ ಸೋಫಿಯಾ ಎಕಿಲ್ಸ್ಟನ್ ನಂಬರ್ 1 ಬೌಲರ್ಗಳು ಅವರು. ನಾವು ಸ್ಪಿನ್ನರ್ ಎಸ್ಪೆಷಲಿ ಸ್ಮೃತಿ ಮಂಧಾನ ಅವರು ಒಂದು ಸ್ವಲ್ಪ ಶಾರ್ಟ್ ಬಾಲ್ಸ್ಗೆ ಮತ್ತು ಸ್ಪಿನ್ನರ್ಸ್ಗೆ ಎಡವಿರೋದು ನಾವು ನೋಡಿದ್ದೀವಿ. ಹೋಪ್ that ಇವತ್ತು ಅದಾಗೋದು ಬೇಡ. ಎಸ್ಪೆಷಲಿ ಸೋಫಿಯಾ ಎಕಿಲ್ಸ್ಟನ್ ಅಂತ ಅವ್ರು ಆ್ಯಕ್ಚುಲಿ ಸ್ಪಿನ್ನರ್ಸ್ ತಂಡನೇ ಗುರು ಸೋಫಿಯಾ ಎಕಿಲ್ಸ್ಟನ್ ಅವರು. ಆಮೇಲೆ ದೀಪ್ತಿ ಶರ್ಮಾ ಅವರು ಬರ್ತಾರೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ. ಆ್ಯಂಡ್ ಇನ್ನೊಂದು ಕಡೆ ಏನಪ್ಪ ಅಂತಂದರೆ ಆ್ಯಕ್ಚುಲಿ ಇವತ್ತು ಎಲಿನಾ ಕಿಂಗ್ ಅವ್ರನ್ನ ಹಾಕೊಳ್ಳೋ ಡೌಟ್ ಇದೆ. ಬಟ್ ಯಾಕಂದರೆ ಆಲ್ರೆಡಿ ಅವ್ರಿಗೆ ಹೆನ್ರಿ ಸೆವೆಲ್ ಮತ್ತು ಸ್ಪಿನ್ನಿಂಗಲ್ಲಿ ಗ್ರೇಸ್ ಹರೀಸ್ ಅವರು ಕೂಡ ಸಿಗ್ತಾ ಇದ್ದಾರೆ. ಆ್ಯಂಡ್ 3 ಹ್ಯಾಟ್ರಿಕ್ ವಿಕೆಟ್ನ ತೊಗೊಂಡಿದ್ದಾರೆ ಲಾಸ್ಟ್ ಇದರಲ್ಲಿ. ಹೋಪ್ that ಇವತ್ತು ನಮ್ಮ RCB ಮೇಲೆ ಹ್ಯಾಟ್ರಿಕ್ ತೊಗೊಳೋದು ಬೇಡ, ಏನೂ ಬೇಡ, ಆರಾಮ್ಸೆ ಆಡ್ಕೊಂಡು ಆರಾಮ್ಸೆ ಗೆಲ್ಲಿ ಅಂತಲೇ ಇಷ್ಟಪಡೋದು ನಾವು.
ಇನ್ನು ಲಾಸ್ಟ್ ಮ್ಯಾಚ್ಗೆ ರಿಚಾ ಘೋಷ್ ಅವರು ಸ್ವಲ್ಪ ಮ್ಯಾಚ್ ಅಷ್ಟಕ್ಕಷ್ಟೇ ಆಡಿದ್ದು, ಬೇಗ ಔಟ್ ಆಗಿಬಿಟ್ರು. ಸೊ ಇವತ್ತಿನ ಮ್ಯಾಚಲ್ಲಿ ರಿಚಾ ಘೋಷ್ ಅವರು ಆಡಬೇಕು. ಆ್ಯಂಡ್ ಸ್ಮೃತಿ ಮಂಧಾನ ಅವರು ಕೂಡ ಲಾಸ್ಟ್ ಮ್ಯಾಚಲ್ಲಿ ಒಂದು 22 23 ಹೊಡೆದ್ರು, ಬಟ್ ಇರಬೇಕಿತ್ತು ಅವರು.
ಚೆನ್ನಾಗಿ ಇಂಟೆಂಟ್ ಚೆನ್ನಾಗಿ ತೋರಿಸಿದ್ರು ಸ್ಮೃತಿ ಮಂಧಾನ ಅವರು. ಅದೇ ಹೊಡೆಯಕ್ಕೆ ಹೋಗಿ ಶಾರ್ಟ್ ಬಾಲ್ಗೆ ಔಟ್ ಆದರು ಇಸ್ಮಾಯಿಲ್ ಅವ್ರಿಗೆ. ಸೊ ಅದು ಈ ಸತಿ ಬೇಡ ಅಂತ ಅನ್ಕೊಂತೀನಿ. ಸ್ವಲ್ಪ ಪವರ್ ಪ್ಲೇಯಲ್ಲಿ ಒಂದು 50 ರನ್ಸ್ ಪುಷ್ ಆಯಿತು ಅಂತಂದರೆ ಒಂದು 10 ಓವರ್ವರೆಗೂ ನಿಧಾನಕ್ಕೆ ಸ್ಮೃತಿ ಮಂಧಾನ ಅವ್ರು ಆಡ್ಕೊಂಡು ಆ ನಂತರ ಎಲ್ಸಾ ಪೇರಿ ಅವ್ರಿಗೆ ರಿಚಾ ಘೋಷ್ಗೆ ಕೊಟ್ಟರೆ ಒಳ್ಳೆ ಫಿನಿಶಿಂಗ್ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು
ಎಸ್, ಇನ್ನು ರಿಚಾ ನಮ್ಮ ಎಲ್ಸಾ ಪೇರಿ ಅವರು ಇರೋ ತನಕ ನಮಗೆ ಭಯ ಇಲ್ಲ ಗುರು. ಒಂಥರ ಮಿನಿ ABD ಅಂತಲೇ ಹೇಳ್ಬೋದು. ಮೊನ್ನೆ ಒಂದು ಕೂಡ ಪೋಸ್ಟ್ ನೋಡಿದೆ, RCB ಒಂದು ಪೋಸ್ಟ್ ಬಿಟ್ಟಿದ್ರು. ಸೊ ಈ ಕಡೆ ABD ಅವ್ರ ಫೇಸು, ಈ ಕಡೆ ಒಂದು ನಮ್ಮ ಎಲ್ಸಾ ಪೇರಿ ಅವ್ರ ಸೊ ನೋಡೋದಕ್ಕೆ ಸೇಮ್ ಇಬ್ಬರು ಒಂದೇ ಥರ ಕಾಣಿಸ್ತಾ ಇದ್ದಾರೆ ಗುರು.
ಎಲ್ಸಾ ಪೇರಿ ಅವ್ರದ್ದು.
ಸೊ ಅದಕ್ಕೆ ಹೇಳೋದು ABD ಬೇರೆ ಅಲ್ಲ, ಎಲ್ಸಾ ಪೇರಿ ಅವ್ರು ಬೇರೆ ಅಲ್ಲ. ಬಟ್ IPL ಅಂತ ಬಂದಾಗ ABDನ ಯಾರನ್ನೂ ಮರೆಯಲ್ಲ. ಆ್ಯಂಡ್ ಈ ಕಡೆ WPL ಅಂತ ಬಂದಾಗ ಎಲ್ಸಾ ಪೇರಿ ಅವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಅಷ್ಟು ಅಭಿಮಾನ ನಮಗಿದೆ ಅವ್ರ ಮೇಲೆ.
ಎಸ್. ಸೊ ಗೈಸ್, ಒಟ್ಟಿನಲ್ಲಿ ಏನು ಅನ್ಸುತ್ತೆ ನಿಮಗೆ ಇವತ್ತು RCB ಗೆಲ್ತಾರ ಗೆಲ್ಲಲ್ವಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಆ್ಯಂಡ್ ಇನ್ನು playing 11 ಕಡೆ ಗಮನ ಕೊಡ್ತಾ ಇದ್ದಾರೆ, ಸೇಮ್ playing 11 ಇದೆ guys. So UP warriors ಅದೇ playing 11 ಆಡ್ತಿದ್ದಾರೆ. ಆ್ಯಂಡ್ RCB ಕೂಡ playing 11 ಸೇಮ್ ಇದೆ. ಸೊ ಏನು ಚೇಂಜಸ್ ಇರಲ್ಲ. ಸೊ ಇವತ್ತಿನ ಮ್ಯಾಚು ನಮ್ಮ RCB ಗೆದ್ದೇ ಗೆಲ್ತೀವಿ. ಸೊ ಆ ಹೋಪ್ಸ್ ನಮ್ಮಲ್ಲಿದೆ. ಸೊ ಹೇಗಂತ ಹೇಳ್ತೀವಿ, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದೀವಿ ಗೈಸ್. ಸಿಗೋಣ RCB ಗೆದ್ದ ಮೇಲೆ. ಸೊ ಡಿಸ್ಕಷನ್ ಮಾಡೋಣ. ಸೊ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಹೀಗೆ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸಿಗೋಣ ಮುಂದೆ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.